Sidlaghatta taluk ಕಚೇರಿ ಸಭಾಂಗಣದಲ್ಲಿ ಇಂದು ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಪಂಗಡದ ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಮತ್ತು ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ಅವರು, ನಮ್ಮಲ್ಲಿ ಇನ್ನೂ ಜಾತಿ ಧರ್ಮ ಎನ್ನುವ ತಾರತಮ್ಯ ಮನೋಭಾವ ಪೂರ್ಣವಾಗಿ ಹೋಗಿಲ್ಲ. ಬಹುತೇಕ ಮಂದಿ ಕೇವಲ ಕಾನೂನು ಕಟ್ಟಳೆಗಳಿಗೆ ಭಯಪಟ್ಟು ಕಾನೂನು ಪಾಲಿಸುವಂತೆ ಎಲ್ಲರನ್ನೂ ಸಮಾನತೆಯಿಂದ ನೋಡುವಂತ ನಟಿಸುವುದೇ ಹೆಚ್ಚಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಇಟ್ಕೋಬೇಕು. ನಾವು ಒಂದು ಸಮಾಜದಲ್ಲಿ ಬದುಕ್ತಾ ಇದೀವಿ, ಮಾನವರಾಗಿ ಒಟ್ಟಾಗಿ ಬದುಕಬೇಕು ಅಂದ್ರೆ ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು. ಯಾವುದೇ ರೀತಿಯ ಭೇದ ಭಾವ ಮಾಡದೆ ಅವ್ರನ್ನ ನಾವು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಾಗ್ಲಿ ಅಥವಾ ಯಾವುದೇ ಒಡನಾಟಗಳಲ್ಲಾಗ್ಲಿ ನಾವು ಸಮಾನರಾಗಿ ಕಾಣಂತ ಹೋದಂತ ಸಂದರ್ಭದಲ್ಲಿ ಆ ಕಾಯ್ದೆಗೆ ನಿಜವಾದ ಅರ್ಥ ಬರುತ್ತೆ. ಇಲ್ಲ, ನಾನು ಭಯಭೀತನಾಗಿ ಕಾಯ್ದೆಗೆ ಹೆದರಿ ನಾನು ಮಾತ್ರ ಈ ರೀತಿ ನಡ್ಕೋತೇನೆ, ನನ್ನ ವೈಯಕ್ತಿಕ ಕಾರ್ಯಕ್ರಮಗಳಿಗೆ, ನನ್ನ ಮನೆಗೆ ಅಥವಾ ನನ್ನ ಪೂಜೆ ಪುನಸ್ಕಾರಗಳಿಗೆ ಬಂದಾಗ ಅವ್ರನ್ನ ನಾನು ಮೊದಲೇಗೆ ನಮ್ಮ ಹಿರೀಕರು ನಡೆಸ್ಕೊತಾ ಇದ್ರು, ಈ ರೀತಿ ಕೂಡ ನಾನು ನಡೆಸ್ಕೊತೀನಿ ಅಂದ್ರೆ ಅರ್ಥ ಇರೋದಿಲ್ಲ.
ಕಾನೂನು ಪಕ್ಕಕ್ಕಿಟ್ಟು ಎಲ್ಲ ಜಾತಿ ಧರ್ಮದವರನ್ನು ಸಮಾನತೆಯಿಂದ ಸಹೋದರರಂತೆ ನೋಡುವ ಮನೋಭಾವ ಎಲ್ಲರಲ್ಲೂ ಬೆಳೆಯಬೇಕು. ಕಾರ್ಯಕ್ರಮ, ಸಭೆ, ಸಮಾರಂಭ, ಆಚಾರ ವಿಚಾರ, ಸಂಪ್ರದಾಯಗಳಲ್ಲಿ ಎಲ್ಲರೂ ಪರಸ್ಪರ ಸಹಬಾಳ್ವೆಯಿಂದ ಕೂಡಿ ಬಾಳುವಂತಾಗಬೇಕು ಎಂದರು. ಆಗಲೇ ಸಮಾನತೆಯ ಸಮಾಜವಾದದ ಅಂಬೇಡ್ಕರ್ ಅವರ ಸಂವಿಧಾನದ ತತ್ವ ಸಿದ್ಧಾಂತಗಳಿಗೆ ಮನ್ನಣೆ ಸಿಗುತ್ತದೆ, ಉತ್ತಮ ಸಮಾಜ ನಿರ್ಮಾಣವಾಗಲಿದೆ ಎಂದರು. Chhaya Ramesh, C T V news, Sidlaghatta.